ಎಸ್ ಆರ್ ಬ್ರದರ್ಸ್ ಅವರು ಸ್ಟೇಟ್ ಲೆವೆಲ್ ಚಾಂಪಿಯನ್ಶಿಪ್ ಯೂಟ್ಯೂಬ್ ಕಪ್ಗೆ ನಮ್ಮ ಮೈಸೂರಿಂದ ಹಲವಾರು ಜನ ಸೇರಿದ್ರು. ಅದರಲ್ಲಿ ನಮ್ಮ ಗಂಜಾಮಿನ ಬಾಬು ಅಣ್ಣವ್ರ ಹೆಸರಲ್ಲಿ, ಬಾಬು ಅವರ ಬಾಬು ಹೆಸರಲ್ಲಿ ಟ್ವಿನ್ಸ್ ಅಂತಾನೆ ಹೆಸರಾಗಿರುವಂತವ್ರು ಅಣ್ಣ ತಮ್ಮದಿರು. ಒಂದು ಒಳ್ಳೆ ಅದ್ಭುತವಾದಂತಹ ಐದ್ ಕಲ್ಲಿ ಮಕ್ಸಿ ಪಟ್ಟಣ ಅವರು ಬಿಟ್ಟಿದ್ರು. ಬೆಳಗ್ಗೆ ಬಿಟ್ಟಿದ್ದು ಆರು ಆರು ಮೂವತ್ತಕ್ಕೆ, ಕುಂತ್ಕೊಂಡಿದ್ದು ಮೂರು ಗಂಟೆ ಒಂದ್ ನಿಮಿಷಕ್ಕೆ, ಒಟ್ಟು ಎಂಟು ಗಂಟೆ ಮೂವತ್ತೊಂದು ನಿಮಿಷ ಅಕ್ಕಿ ಆಡಿ ಒಳ್ಳೆ ಬಾಜಿ ಮಾಡಿ ಅಕ್ಕಿ ತುಂಬಾ ಚೆನ್ನಾಗಿ ಕೆಳಗೆ ಮೇಲ್ಗಡೆ ಎಲ್ಲ ವಿಡಿಯೋಗಳೆಲ್ಲ ಆಲ್ರೆಡಿ ಹಾಕಿದೀವಿ, ನೋಡಿದೀರಾ ನೀವು ಅದು ಹೆಂಗ್ ಆಡ್ತು ಏನು ಅಂತ. ಬಹಳ ಅದ್ಭುತವಾಗಿ ಅಕ್ಕಿ ಆಡಿದೆ. ಮೈಸೂರಲ್ಲಿ ಒಂದ್ ಒಳ್ಳೆ ಈಗ ಹೆಸರು ತಂದ್ಕೊಟ್ಟಿದೆ. ಇನ್ನು ಹಲವಾರು ಜನ ಇನ್ನು ಅಕ್ಕಿ ಆಡ್ತಾ ಇದಾವೆ. ಜೊತೆಗೆ ಒಳ್ಳೆ ಜನ ಅಕ್ಕಿ ಆಡಿಸಿ ಕ್ವಾಲಿಫೈ ಆಗಿರೋರು ಅವ್ರೆ, ಕ್ವಾಲಿಫೈ ಆಗದೆ ಇರೋರು ಅವ್ರೆ. ಆ, ಹಾಗೆ ಕ್ವಾಲಿಫೈ ಆಗಿರ್ತಕ್ಕಂತಹ ನಮ್ಮ ಮೈಸೂರಿನ ಟ್ವಿನ್ಸು ಗಂಜಾಂ ಬಾಬು, ಇರ್ಫಾನ್ ಮತ್ತೆ ರಿಜ್ವಾನ್ ಇವರ ಅವ್ರ ಶ್ರಮಕ್ಕೆ ಒಂದು ಫಲ ಸಿಕ್ಕಿದೆ. ಎಲ್ಲಾ ಅಕ್ಕಿ ಶೋಕ್ತರರ ಪರವಾಗಿ ಅವ್ರಿಗೆ ನಮ್ಮ ಮೈಸೂರಿಗೆ ಹೆಸರು ತಂದು ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಆಲ್ the best ಹೇಳೋಣ, ಆಲ್ the best.
ಹೊಡೀರಿ ಕ್ಲಾಪ್ಸು, ಕ್ಲಾಪ್ಸ್ ಹೊಡೀರಿ,
ಹಾಗೆ ಹಾಗೆ ನಮ್ಮ ಒಂದು ಟೂರ್ನಮೆಂಟ್ ನಮ್ಮ ಎಸ್ ಆರ್ ಬ್ರದರ್ಸ್ ಅವರು ಕೊಟ್ಟಿದ್ದ ಉಪಯೋ ಒಂದು ಅವಕಾಶನ ಉಪಯೋಗಿಸ್ಕೊಂಡಿದ್ದಾರೆ.
ನಾನು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ
ಅವರ ಒಂದು ಅಕ್ಕಿ ಆಡ್ತಿರುವಂತದ್ದು ಹೇಗಿದೆ, ಯಾವ ತರ ಆಡ್ತಾರೆ ಅಂತ ಅವ್ರಿಗೆ ದಯಮಾಡಿ ಹೇಳ್ಬೇಕು ಸರ್.
ಸರ್. ಅಕ್ಕಿ
ಜೋರಾಗಿ
ಹೌ ಭಯ ಹೌ ಭಯ
ಹೇಳಿ ಹೇಳಿ ಹೇಳಿ.
ಸರ್, ಅಕ್ಕಿ ರೆಡಿ ಮಾಡಿದ್ವಿ, ನಮಗೂ ಗೊತ್ತಿರ್ಲಿಲ್ಲ ಇಷ್ಟು ಅಕ್ಕಿ ಆಡ್ತದೆ ಅಂತ. ಫಸ್ಟ್ ಚಾನ್ಸ್ ಸಿಕ್ದಾಗ್ಲೇ ನಮ್ಗೆ ಖುಷಿ ಆಗಿತ್ತು. ಆ ಖುಷಿಯಿಂದಾನೇ ನಾವು ಗೆಲುವು ಅಂತಾನೆ ನಾವು ತಿಳ್ಕೊಬಿಟ್ಟಿದ್ವಿ. ಅದೇ ನಮ್ಗೆ ದೊಡ್ಡ thanks ಹೇಳ್ಬೇಕು ರಘು ಸರ್ಗೆ. ಅಷ್ಟು ಜನದಲ್ಲಿ ನಮ್ಗೆ ಚಾನ್ಸ್ ಕೊಟ್ರು, ಏನೋ ಒಂದು ಮರ್ಯಾದೆಯಿಂದ ಚಾನ್ಸ್ ಕೊಟ್ರು. ತುಂಬಾ ಹಾರ್ಟ್ಫುಲ್ಲಿ thanks ಹೇಳ್ತೀವಿ ಅವ್ರಿಗೆ. ಇನ್ನೊಂದು ಅಕ್ಕಿ ಏನ್ ಬಾಜಿ ಮಾಡಿ ಬಿದ್ದೋಗಿತ್ತು ಅಕ್ಕಿ, ಅದಕ್ಕೆ ಎತ್ತಿ ಒಂದು ಒಂದ್ ತಿಂಗಳಿಂದ ಕಷ್ಟ ಶ್ರಮ ಎಲ್ಲ ಪಟ್ಟಿದ್ದು, ಮೇವೆಲ್ಲ ಕೊಟ್ಟಿದ್ದು ಇವರೇ. ಅಕ್ಕಿ ನಾವು ನೋಡ್ತಿದ್ವಿ ಅಷ್ಟೇ, ಮುಟ್ಟಿದ್ದು, ಉಡಾನೆಲ್ಲ ಸೆಟ್ ಮಾಡಿದ್ದು, ತೂಕ ತಂದವ್ರೆ. ಎಲ್ಲ ಕ್ರೆಡಿಟ್ ಎಲ್ಲ ಇವ್ರಿಗೆ ಹೋಗ್ಬೇಕು ಸರ್.
ಹೊಡೀರಿ ಕ್ಲಾಪ್ಸು.
ಏನ್ ಗುರುಗಳು ಏನೇನು
ಶೌಕತ್ ಅವರು.
ಆಲ್ಮೋಸ್ಟ್ ನಮ್ಗೆ ಏನ್ ಬೆನ್ ಬೇಕಾಯ್ತು, ನಮ್ಗೆ ಏನ್ ಮೇನ್ ಬೋನ್ ಅಂತೀವಿ, ಮೇನ್ ಬೋನ್ ಇವರೇ.
ಸರ್ ಹೇಳಿ ಒಂಚೂರು ಒಂದೆರಡು ಮಾತು ಹೇಳಿ ಸರ್.
ಹಾಗೆ ಶೌಕತ್ ಅವರು ಒಳ್ಳೆ ಹಲ್ವಾರ್ ಕಡೆ ನಾವು ಕೇಳ್ದಂಗೆ ಸುಮಾರು ಕಡೆ ಅದೇ ಮಾತು ಹೇಳ್ತಾರೆ ಶೌಕತ್ ಅವ್ರ ಬಗ್ಗೆ. ಆ, ಅಕ್ಕಿನ ತುಂಬಾ ಚೆನ್ನಾಗಿ ರೆಡಿ ಮಾಡ್ಕೊಡ್ತಾರೆ, ಒಳ್ಳೊಳ್ಳೆ ಅಕ್ಕಿಗಳು ಕೊಡ್ತಾರೆ ಅಂತ. ಶೌಕತ್ ಅವರೇ, ನಿಮ್ಮ ದಯಮಾಡಿ ನಮ್ಮ ಟೂರ್ನಮೆಂಟ್ ಬಗ್ಗೆ ಯಾವ ತರ ನಿಮ್ಮ ಅನಿಸಿಕೆ ಹೇಳಿ.
ಹಲೋ ಹಲೋ, वालेकुम सलाम।
ಮೊದಲನೇದಾಗಿ ನೋಡಿ, ಅಣ್ಣ ತಮ್ಮಂದಿರು ಗಂಜಾಂ ಬಾಬು ಲಾಫ್ಟ್ ಅಂತ ಹೆಸರು ಮಾಡ್ಕೊಂಡು ಅಕ್ಕಿ ಬಿಡ್ತಾ ಇದಾರೆ.
आ रहा हूँ
ಗಂಜಾಂ ಬಾಬು ಲಾಫ್ಟ್ ಅಂದ್ರೆ ನಮ್ಮ ಆತ್ಮೀಯ ಸ್ನೇಹಿತರು.
आ रहा हूँ यहाँ उदयगिरी इसके पास हूँ, यहाँ कबूतर उड़ रहा है देख लेते हैं।
ಯಾಕಂದ್ರೆ ಅವ್ರ ಅಕ್ಕಿ ಬಿಡೋ ಟೈಮಲ್ಲಿ ಅವ್ರ ದಾವಡಿ ಮತ್ತೆ ನಮ್ ದಾವಡಿ ಪಕ್ಕ ಪಕ್ಕದಲ್ಲೇ ಇದ್ದಿದ್ದು.
आ रहा।
ಒಳ್ಳೆ ಫ್ರೆಂಡ್ಸ್ ನಾವಿಬ್ರು. ಅವ್ರಿಗೆ ಅವ್ರ ಹೆಸರಲ್ಲಿ ಅಕ್ಕಿ ಬಿಡ್ತಾವ್ರೆ. ನಮ್ಮ ತಮ್ಮಂದಿರ್ ತರ ಚಿಕ್ಕದ್ರಿಂದ ನೋಡಿರೋ ಹುಡುಗರು. ಏನೋ ಶ್ರಮೆ ಬೀಳ್ತಾ ಇದ್ರು, ಅಕ್ಕಿ ಅದು ರೆಡಿ ಮಾಡಕ್ ಆಗ್ತಾ ಇರ್ಲಿಲ್ಲ. ರೆಡಿ ಮಾಡಿ ಬಿಡಿ ಅಣ್ಣ, ಜೊತೆಲಿ ಇರಿ ಅಂತ ಹೇಳಿದ್ರು. ನಾವು ಎಲ್ಲೂ ಅಕ್ಕಿ ಬಿಡ್ತಾ ಇಲ್ಲ. ನಮ್ಗೊಂದ್ ಶೋಕಿ, ಸೀಸನ್ ಬಂದ್ಮೇಲೆ ಅಕ್ಕಿ ಶೋಕ್ದಾರ್ಗೆ ಅದೇ ಒಂದ್ ಶೋಕಿ ಅಲ್ವಾ?
हेलो हेलो,
ಅದಕ್ಕೆ ಅದಕ್ಕೆ ಅದು ಅದು ಒಂದ್ ಕೆಲಸ ಅಂತ ತಿಳ್ಕೊಂಡು ಅದ್ರ ಹಿಂದೆ ಶ್ರಮೆ ಬಿದ್ದಿದ್ದಕ್ಕೆ ಇವತ್ತು ಫಲ ಕೊಟ್ಟಿದೆ sir.
क्या Hello,
Okay sir. Sir Farooq Bhai ಅವರು ಇದಾರೆ, ಹಿರಿಯ ಅಕ್ಕಿ ಸೋಕ್ತಾರರು, ದಯಮಾಡಿ ಒಂದೆರಡು ಮಾತು ಹೇಳಿ ನಿಮ್ಮ ಅನಿಸಿಕೆ ಹೆಂಗಿತ್ತು ಆಟ?
तुम्हारे नंबर से करो बा, तुम्हारे नंबर से करो, सुने नहीं आ रहा, कट कट।
ಅಕ್ಕಿನ ಶ್ರಮಪಟ್ಟು ಆಡಿಸಿದ್ದಾರೆ. ಅಕ್ಕಿ ತುಂಬ ಚೆನ್ನಾಗಿ ಆಡ್ತು. ಸಂತೃಪ್ತಿಯಾಗಿ ಎಲ್ಲರೂ ಕುತ್ಕೊಂಡು ಅಕ್ಕಿನ ನೋಡ್ದು. ಯಾವುದು ಮೋಸ ದಗ ಇಲ್ಲದೆ ಓಡಿಸೋದು, ಜೊತೆ ಹೊಡಿದಿಲ್ಲದೆ ಅಕ್ಕಿ ತುಂಬ ಚೆನ್ನಾಗಿ ಆಡ್ತು. ಆದರೆ ನಾವೆಲ್ಲ ನೋಡಿ ತುಂಬ ಸಂತೋಷ ಪಟ್ಟಿದ್ದೀವಿ. ಮೈಸೂರಲ್ಲಿ ಒಂದು ಒಳ್ಳೆ ಹೆಸರು ತಂದು ಕೊಟ್ಟಿದೆ.
ಓಕೆ ಸರ್, ಹಾಗೆ ಅಂಬಿಯಣ್ಣವ್ರು ಒಂದ್ ಏನಾರ ಮಾತಾಡಿ ಒಂದೆರಡು ಮಾತು. ಓಕೆ, ಹಾಗೆ ನೋಡಿ ಎಷ್ಟು ಇಲ್ಲಿ ಸುಮಾರು ಜನ ಬೆಳಗಿಂದ ಕಾತರದಿಂದ ಕಾಯ್ತಾ ಇದ್ರು, ಕ್ವಾಲಿಫೈ ಆಗ್ತೀವಾ ಆಗಲ್ವಾ ಅಂತ. ಆ ಇದರಲ್ಲಿ ನಮ್ಮ ಮೈಸೂರಿಂದ ಕ್ವಾಲಿಫೈ ಆಗಿದ್ದಾರೆ. ಇನ್ನೂ ಹಲವಾರು ಜನಕ್ಕೆ ಅವಕಾಶ ಇದೆ, ಆ, ಆಡ್ತಾ ಇದ್ದಾವೆ. ಅವ್ರೆಲ್ರಿಗೂ ನಮ್ಮ ಹಾಗೆ ಯೂಟ್ಯೂಬಿನ ಎಸ್ ಆರ್ ಬ್ರದರ್ಸ್ ಟೀಮ್ಗೆ ಎಲ್ಲರೂ ಜೋರಾಗಿ ಒಂದ್ಸರಿ ಆಲ್ the best ಹೇಳೋಣ. ಜೋರಾಗಿ ಆಲ್ the best sir.
ಕರೀತಾವ್ರೆ.
ಹಾ.